ಹಾಯ್, ಎಲ್ಲರಿಗೂ ನಮಸ್ಕಾರ. Rehiman bhaganagara ಅವರು ಲವರ್ಸ್ಗಳ ಹಣೆಬರಹ ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದಾರೆ. ಯೂಟ್ಯೂಬ್ ಚಾನಲ್ಗೆ ಹೋಗಿ ನೀವು ನೋಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಸೊ ಎಲ್ಲರೂ ನೋಡಿ ದಯವಿಟ್ಟು, ಚೆನ್ನಾಗಿ ಬಂದಿದೆ. ನಾನು ಕೂಡ ನೋಡಿದ್ದೀನಿ ಆ ಮೂವಿನ ಹೇಗಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ, ಎಲ್ಲರೂ ನೋಡಿ. Thank you.
Hi, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಡಿಂಗ್ರಿ ನರೇಶ್, ರಂಗ ನಿರ್ದೇಶಕ, ಸಿನಿಮಾ ನಟ. ಆತ್ಮೀಯರೇ, ನನ್ನ ಆತ್ಮೀಯ ಗೆಳೆಯ, ನನ್ನ ಆತ್ಮೀಯ ಬ್ರದರ್ ಆಗಿರ್ತಕ್ಕಂಥ ರೆಹಮಾನ್ ಬಾಗಣಗೆರೆ ಯೂಟ್ಯೂಬ್ ಚಾನಲಲ್ಲಿ ಲವರ್ಸ್ಗಳ ಹಣೆಬರ ಕಿರುಚಿತ್ರ ಬಿಡುಗಡೆ ಆಗ್ತಿದೆ. ಈ ಕಿರುಚಿತ್ರದಲ್ಲಿ ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿದ ಶಾರುಖ್ ಖಾನ್ ಬಾಗಣಗೆರೆ ಅವರಿಗೆ ಶುಭಾಶಯಗಳು ಮತ್ತು ಆಲ್ the best. ಈ ಕಿರುಚಿತ್ರವನ್ನು ಯಾರ್ಯಾರು ಲವ್ ಮಾಡ್ತಾಯಿದ್ರೆ ಅವ್ರ ಹಣೆ ಬರ ಹೆಂಗಿರ್ತದೆ ಅಂತ ಗೊತ್ತಾಗಬೇಕಾ? ಲವರ್ಸ್ಗಳ ಹಣೆ ಬರ ಕಿರುಚಿತ್ರ ನೋಡಿ. Rehiman bhaganagara YouTube channel ಬಿಡುಗಡೆ ಆಗ್ತಿದೆ, ಮಿಸ್ ಮಾಡಬೇಡಿ. ನೀವೆಲ್ಲ ನೋಡ್ತೀರ ಅನ್ನೋ ಭರವಸೆಯಲ್ಲಿ ನಾನಿದ್ದೀನಿ. ನಮಸ್ಕಾರ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Rehiman bhaganagara ಅನ್ನೋರು ಯೂಟ್ಯೂಬ್ ಚಾನಲಲ್ಲಿ ಲವರ್ಸ್ಗಳ ಹಣೆ ಬರ ಅನ್ನೋ ಒಂದು ವಿಡಿಯೋ ಮಾಡಿದ್ದಾರೆ. ನಾನು ಸಹ ನೋಡಿದ್ದೀನಿ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನೀವು ನೋಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಸಹ ಮಾಡೋದು ಮಾತ್ರ ಮರೆಯೋಕೆ ಹೋಗಬೇಡಿ. Thank you so much. ಲವರ್ಸ್ಗಳ ಹಣೆ ಬರಹ ಅನ್ನೋ ಒಂದು ಶಾರ್ಟ್ ಫಿಲಮ್ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಬೇಗ ಬೇಗ ಹೋಗಿ ನೋಡಿ. Thank you so much.
ಎಲ್ಲರಿಗೂ ನಮಸ್ತೆ. ನಮ್ಮ ಸ್ನೇಹಿತರು ಆದಂಥ ರೆಹಮಾನ್ ಭಗನಗರ್ ಮತ್ತು ಶಾರುಖ್ ಅವರು ಲವರ್ಸ್ಗಳ ಹಣೆ ಬರ ಅಂತ ಒಂದು ಶಾರ್ಟ್ ಮೂವಿ ಮಾಡಿದ್ದಾರೆ. ಸೊ ಈ ಸಿನಿಮಾ ಆಲ್ರೆಡಿ ಯೂಟ್ಯೂಬಲ್ಲಿ ರಿಲೀಸ್ ಆಗಿದೆ. ನೀವೆಲ್ಲರೂ ನಮ್ಮ ಹೊಸಬರಿಗೆ ಸಹಕಾರ ಮಾಡಬೇಕು. ಈ ಸಿನಿಮಾನ ಯೂಟ್ಯೂಬಲ್ಲಿ ನೋಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. Thank you.
Hi, ನಮಸ್ಕಾರ ಎಲ್ಲರಿಗೆ. ನಮ್ಮ ಫ್ರೆಂಡ್ಸು ರೆಹಮಾನ್ ಭಾಗನಗರಿಂದ ಲವರ್ಸ್ ಹಣೆಬರ ಅಂತ ಶಾರ್ಟ್ ಮೂವಿ ಮಾಡೋರೆ. ತುಂಬ ಚೆನ್ನಾಗಿದೆ. ಆಲ್ರೆಡಿ ಯೂಟ್ಯೂಬಲ್ಲಿ ರಿಲೀಸ್ ಮಾಡೋರೆ. ಹೋಗಿ ನೋಡಿ, ಲೈಕ್ಸ್, ಕಮೆಂಟ್, ಶೇರ್ ಮಾಡಿ. ಹೆಂಗಿದೆ ಅಂತ ನೋಡಿ. ಹೊಸೊಬ್ರಿಗೆಲ್ಲ ಸಪೋರ್ಟ್ ಮಾಡಬೇಕು. Thank you.